ಮುಳಬಾಗಿಲು ನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ಅಂತ ನಾನು. ಇತ್ತೀಚೆಗೆ ಏನಪ್ಪಾ ಅಂದ್ರೆ ಸಾರ್ವಜನಿಕರು ತುಂಬಾ ಈ ಮೋಸಕ್ಕೆ ಒಳಗಾಗ್ತಾ ಇದ್ದಾರೆ. ಮುಳಬಾಗಿಲು, ಶ್ರೀನಿವಾಸಪುರ, ಮಾಲೂರು, ಮಾಸ್ತಿ, ಕೋಲಾರ ಕಡೆ ಎಲ್ಲ, ಇನ್ಕ್ಲೂಡಿಂಗ್ ನಿಮ್ಮ ಸ್ನೇಹಿತರಿಗೆ ಹೇಳಿ, ನಿಮ್ಮ ನೆಂಟರುಗಳಿಗೆ ಹೇಳಿ, ನಾವು ಕರೆಸಿರೋ ಉದ್ದೇಶ ಈ ಕಿವಿಲ್ ಕೇಳಿ ಈ ಕಿವಿಲ್ ಯಾರು ಬಿಡಬೇಡಿ ದಯಮಾಡಿ. ಏನಪ್ಪಾ ಅಂದ್ರೆ ಇತ್ತೀಚೆಗೆ ತುಂಬಾ ಕಳ್ತನ ಆಗ್ತದೆ. ಈ ಬ್ಯಾಂಕ್ಗಳಿಗೆ ಹೋಗ್ತೀರಾ, ಅಮೌಂಟ್ಗಳನ್ನ ಡ್ರಾ ಮಾಡ್ತೀರಾ, ನಿಮ್ಮನ್ನ ಕಳ್ತನ ಮಾಡಬೇಕು ಉದ್ದೇಶದಿಂದ ಅವ್ರು ನಾಲ್ಕೈದು ಜನ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ. ಬಟ್ ನಿಮ್ಗೆ ಯಾರಿಗೂ ಅರಿವಾಗೋದಿಲ್ಲ, ನಿಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ತಾವು ಏನ್ ಮಾಡ್ಬೇಕು ಅಂದ್ರೆ, ನೀವು ಹಣವನ್ನ ತಗೊಂಡು ಟೂ ವೀಲರಲ್ಲಿ ಇಡೋದು, ಕಾರಲ್ಲಿ ಇಡೋದು, ಆ ಥರ ಎಲ್ಲ ಮಾಡಬಾರ್ದು. ಅವ್ರು ನಿಮ್ಮನ್ನೇ ಫಾಲೋ ಮಾಡ್ತಿರ್ತಾರೆ ಕಳ್ಳರು. ಅವ್ರು ನಾಲ್ಕೈದು ಜನ ಇರ್ತಾರೋ, ಮೂರು ಜನ ಇರ್ತಾರೋ, ಇಬ್ರು ಇರ್ತಾರೋ ಗೊತ್ತಿಲ್ಲ, ಬಟ್ ಕೈ ಸಿಗ್ತಿಲ್ಲ. ಬಟ್ ಸಾರ್ವಜನಿಕರೇ ಹಿಡಿಬೇಕು ಅವ್ರನ್ನ. ಇನ್ನೇನು ಪೊಲೀಸರಂತೂ ಹಿಡಿಯೋಕ್ಕಾಗಲ್ಲ. ಇನ್ನು ಎಲ್ಲಂದ್ರಲ್ಲಿ ಪೊಲೀಸರು ಎಲ್ಲಾರು ಒಂದು ಸಾವಿರ ಜನ ಪೊಲೀಸರು ಇಲ್ಲ. ನಮ್ಮ ಮುಳಬಾಗಿಲು ಟೌನ್ ಪೊಲೀಸ್ ಆಗಲಿ, ಶ್ರೀನಿವಾಸಪುರ ಆಗಲಿ, ಎಲ್ಲೋದ್ರು ಎಲ್ಲ ನಲ್ವತ್ತು ಜನ. ಅದರಲ್ಲಿ ಸಿಕ್ಕು ಆಬ್ಸೆಂಟು ಹುಷಾರಿಲ್ಲ ಅಂತ ಹೋದ್ರು ಒಂದು ಇಪ್ಪತ್ತು ಜನ ಸಿಗ್ತಾರೆ. ಹಾಗಾಗಿ ದಯಮಾಡಿ ಸಾರ್ವಜನಿಕರು ನಾವು ಹೇಳೋದನ್ನ ಸ್ವಲ್ಪ ಕಿವಿಗೊಡಿ. ನಿಮ್ಮ ಮನೆಗಳಲ್ಲಿ ಎಲ್ಲನ ಹೊರಗಡೆ ನೀವು ತೀರ್ಥಯಾತ್ರೆಗೆ ಹೋಗ್ತಿರೋ, ಇಲ್ಲ ಟೂರ್ಗೆ ಹೋಗ್ತಿರೋ, ಇಲ್ಲ ಹಜ್ಜಿಗೆ ಹೋಗ್ತಿರೋ, ಎಲ್ಲನ ಹೋಗ್ಬೇಕಾದ್ರೆ ಮನೆ ಬೀಗ ಹಾಕೊಂಡು ಹೋಗ್ತೀರಾ. ಮನೆಯಲ್ಲಿ ಒಡವೆ ಆಗ್ಲಿ ಹಣವನ್ನಾಗ್ಲಿ ಮನೆಯಲ್ಲಿ ಇಟ್ಟು ಎಲ್ಲನ ಹೊರಗಡೆ ಹೋದಾಗ ಸಂಬಂಧಪಟ್ಟ ಸ್ಟೇಷನ್ಗಾಗ್ಲಿ ತಿಳಿಸಿ, ನಮ್ಮ ಮನೇಲಿ ಯಾರು ಇರಲ್ಲ ಸರ್, ಒಂದು ಪೊಲೀಸರನ್ನ ರೌಂಡ್ಸ್ ಮಾಡಕ್ಕೆ ಹೇಳಿ. ಇಲ್ಲ ಅಂದ್ರೆ ನಿಮ್ಮ ಹಣನ ಬ್ಯಾಂಕ್ನಲ್ಲೇ ಡಿಪಾಸಿಟ್ ಮಾಡಿ. ನಿಮ್ಮ ಹಣನ ಸೇಫ್ಟು, ನಿಮ್ಮ ಒಡವೆನೂ ಸೇಫ್ಟಿ. ಆಮೇಲಿಂದ ಯಾರೇ ಅಪರಿಚಿತರು ಬಂದ್ರು ಮನೆ ಬಾಡಿಗೆ ಕೇಳಿ ಮೂರ್ ಸಾವಿರ ಕೊಡೋದು ಐದು ಸಾವಿರ ಕೊಡ್ತೀವಿ ಸರ್, ನಮ್ಮ ಮನೆ ಬಾಡಿಗೆ ಕೊಡೋದು, ಯಾವುದೇ ಕಾರಣಕ್ಕೂ ಮನೆ ಬಾಡಿಗೆ ಕೊಡಬೇಡಿ ನೀವು. ಆಮೇಲೆ ನೀವು ಬ್ಯಾಂಕ್ಗಳಿಗೆ ಹೋಗ್ತೀರಾ, ಗೊತ್ತಿರಲ್ಲ ನಿಮಗೆ ಯಾವ ತರ ಎ ಟಿ ಎಂ ಅಲ್ಲಿ ಹಣನ ಡ್ರಾ ಮಾಡ್ಬೇಕಂತ. ನಿಮ್ಮ ಪರಿಚಯರನ್ನ ಕರ್ಕೊಂಡೋಗಿ ಹಣನ ಡ್ರಾ ಮಾಡ್ಬೇಕಾದ್ರೆ. ಗೊತ್ತಿಲ್ಲದೆ ನೀವು ಹಣನ ಡ್ರಾ ಮಾಡಕ್ ಹೋದಾಗ, ಅಮೌಂಟ್ ಅನ್ನ ಡ್ರಾ ಮಾಡಕ್ ಹೋದಾಗ ಅವ್ರೇನ್ ಮಾಡ್ತಾರೆ, ನಿಮ್ ಪಿನ್ ಕೋಡ್ ಕೇಳ್ತಾರೆ. ನಿಮ್ಮ ಪಿನ್ ಕೋಡ್ ಹೇಳಿ ಅಮೌಂಟ್ ಈಚೆಗೆ ತೆಗಿತಾರೆ. ಈಚೆಗೆ ತೆಗೆದಾದ್ಮೇಲೆ ಅಮೌಂಟ್ ಇನ್ನೊಂದು ಎ ಟಿ ಎಂ ಕಾರ್ಡ್ನ ನಿಮ್ ಕೈ ಕೊಡ್ತಾರೆ. ಅಮೌಂಟ್ ನಿಮ್ ಕೈ ಕೊಡ್ತಾರೆ, ಬಟ್ ನಿಮ್ಗೆ ಗೊತ್ತಾಗೋದಿಲ್ಲ ಆ ತಕ್ಷಣಕ್ಕೆ. ನೀವು ಸಲೀಸಾಗಿ ಯಾವ ಪಾಪ ಒಳ್ಳೆ ಹುಡುಗ ಕಂಡ್ರೆ ದುಡ್ಡೆಲ್ಲ ಬಿಸ್ಕೊಟ್ಟ ಅಂತೇಳಿ ಇನ್ನು ಸ್ವಲ್ಪ ನೀವು ಹತ್ತು ಹೋಗ್ತಿದ್ದಂಗೆ ಅವನು ಮತ್ತೆ ನಿಮ್ಮ ಅದೇ ಎ ಟಿ ಎಂ ಅನ್ನ ಯೂಸ್ ಮಾಡಿ ಅಮೌಂಟ್ ಅನ್ನ ಡ್ರಾ ಮಾಡ್ತಾನೆ. ಆ ತಕ್ಷಣಕ್ಕೆ ಆ ನಿಮಿಷಕ್ಕೆ ಎಷ್ಟು ಅಮೌಂಟ್ ಅನ್ನ ಡ್ರಾ ಮಾಡ್ಬೋದು, ನಿಮ್ಮ ಅಕೌಂಟ್ ಅಲ್ಲಿ ಎಷ್ಟಾಯ್ತೋ ಅಮೌಂಟ್ ಆ ತಕ್ಷಣಕ್ಕೆ ನಲ್ವತ್ತು ಸಾವಿರ ಇರ್ಬೋದು ಈಗ, ಅಷ್ಟನ್ನ ಡ್ರಾ ಮಾಡ್ತಾರೆ. ನೀವು ಆ ತಕ್ಷಣ ನೀವು ಯಾವುದೇ ಕಾರಣಕ್ಕೆ ಪರಿಚಯ ಇಲ್ದವ್ರು ಯಾವುದೇ ಕಾರಣಕ್ಕೆ ಎ ಟಿ ಎಂ ಕೊಡಬೇಡಿ. ಆಮೇಲೆ ನಿಮ್ಮ ಮೊಬೈಲ್ಗಳಿಗೆ ಆವಾಗ ಅವಾಗ ಮೊಬೈಲ್ ಮೆಸೇಜ್ ಬರ್ತಾ ಇರುತ್ತೆ. ಈಗ ನಿಮಗೆ ಒಂದೂವರೆ ಕೋಟಿ ದುಡ್ಡು ಹೊಡೆದಿದೆ, ಐವತ್ತು ಲಕ್ಷ ದುಡ್ಡು ಹೊಡೆದಿದೆ, ಮೂರ್ ಲಕ್ಷ ದುಡ್ಡು ಹೊಡೆದಿದೆ, ನೀವು ನಮ್ಗೆ ಐವತ್ತು ಸಾವಿರನ ಇದನ್ನ ಹಾಕಿದ್ರೆ ನಿಮಗೆ ಹಿಂದನೆ ನಿಮಗೆ ಮೂರ್ ಲಕ್ಷ ಐವ ಐವತ್ತು ಲಕ್ಷ ಅಮೌಂಟ್ ಅನ್ನ ಕೊಡ್ತೀವಿ ನಾವು, ಓ ಟಿ ಪಿ ನಂಬರ್ ಬರುತ್ತೆ, ಓ ಟಿ ಪಿ ನಂಬರ್ ಹೇಳಿ ಅಂತ ಇಮಿಡಿಯೇಟ್ ಆಗಿ ಫೋನ್ ಮಾಡ್ತಾರೆ ಅವರು. ನೀವು ಎಷ್ಟು ಬೇಗ ನೀವು ಅದನ್ನ ಕಾನ್ಸಂಟ್ರೇಟ್ ನಿಮ್ಮ ಮೈಂಡ್ ಅನ್ನ ಅವ್ರು ಎಳೀತಾರೆ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ, ಇನ್ಕ್ಲೂಡಿಂಗ್ ನಾನು ಕೂಡ. ಈಗ ಮೂರ್ ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಐವತ್ತು ಲಕ್ಷ ಬರುತ್ತೆ ಅಂದ್ರೆ ಯಾರು ಬೇಕಾದ್ರೂ ರಪ್ಪ ಅಂತ ಬಿದ್ದೋಗ್ತಾರೆ. ನಿಮ್ ಓ ಟಿ ಪಿ ನಂಬರ್ ಬೇಗ ಹೇಳಿ ಅಂದ್ರೆ ನೀವು ಓ ಟಿ ಪಿ ನಂಬರ್ ಹೇಳ್ತಿದ್ದಂಗೆನೆ ನಿಮ್ಮ ಕರೆಕ್ಟ್ ಆಗಿ ನಿಮ್ಮ ಅಮೌಂಟ್ ಅಲ್ಲಿ ಎಷ್ಟು ದುಡ್ಡು ಡ್ರಾ ಆಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಮೊಬೈಲ್ಗೆ ಏನೇ ಬರಲಿ ಮೆಸೇಜು, ಯಾವುದೇ ಬ್ಯಾಂಕ್ನವ್ರು ಯಾರು ಫೋನ್ ಮಾಡಲ್ಲ. ಇದೆಲ್ಲ ಫೇಕು, ಎಲ್ಲ ಕಳ್ಳರುಗಳು ಕಾಯ್ತಾ ಇರ್ತಾರೆ, ದೂರದಲ್ಲಿ ಕೂತ್ಕೊಂಡು ಎಲ್ಲ ಎಲ್ಲ ಮಾಡ್ತಾ ಇರ್ತಾರೆ. ಈ ನಂಬರ್ಗಳು ಹೆಂಗ್ ಸಿಗುತ್ತೆ ಅಂದ್ರೆ, ಈ ಏರ್ಟೆಲ್ಗೆ ಹೋದ್ರೆ ಏರ್ಟೆಲ್ ಮೊಬೈಲ್ ನಂಬರ್ಗಳು ಸಿಗ್ತದೆ ಲಿಸ್ಟ್, ಜಿಯೋಗೆ ಹೋದ್ರೆ ಜಿಯೋ ಲಿಸ್ಟ್ ಸಿಗ್ತದೆ. ಯಾರ್ದನ ಸಿಗ್ಬೋದು, ನಂದನೂ ಆಗ್ಬೋದು, ನಿಮ್ದನ ಆಗ್ಬೋದು, ಯಾರ್ದನೇ ಆಗ್ಬೋದು, ಇಲ್ಲ ನಿಮ್ ಸ್ನೇಹಿತರೇ ಆಗ್ಬೋದು, ನಿಮ್ ಇಂಟ್ರೆಸ್ಟ್ ಆಗ್ಬೋದು.
ಆಮೇಲೆ ಟೂ ವೀಲರ್ಗಳು ಈಗ ಮಿನಿಮಮ್ ಹದಿನೆಂಟು ವರ್ಷ ಆಗಿರ್ಬೇಕು ಡಿ ಎಲ್ ಆಗಿರೋರ್ಗೆ ಗಾಡಿ ಓಡಿಸೋದಕ್ಕೆ ಡಿ ಎಲ್ ಆಗಿರ್ಬೇಕು. ಆಮೇಲೆ ಇನ್ಸೂರೆನ್ಸ್ ಇರಬೇಕು. ನೀವು ಗಾಡಿ ರಾಸ್ತೆಯಲ್ಲಿ ಓಡಾಡಿಸ್ತಿರ್ತೀರಾ, ನೀವು ಕರೆಕ್ಟಾಗಿ ಹೋದ್ರೆ ಎದುರುಗಡೆ ಬರೋನ್ ಕರೆಕ್ಟಾಗಿ ಬರೋದಿಲ್ಲ, ಗೊತ್ತಾಯ್ತಾ? ಅಚಾನಕ್ಕಾಗಿ ನಿಮ್ಗೆ ಏನು ಅಪಘಾತ ಆಯ್ತು, ಕೈಯ ಕಾಲ ಮುರಿದೋಯ್ತು, ಇನ್ಸೂರೆನ್ಸ್ ಇಲ್ಲ ಅಂದ್ರೆ ನಿಮ್ಗೆ ಒಂದ್ ರೂಪಾಯಿ ದುಡ್ಡು ಬರೋದಿಲ್ಲ. ಡಿ ಎಲ್ ಇಲ್ಲ ಅಂದ್ರೆ ಇನ್ಸೂರೆನ್ಸ್ ಕ್ಲೈಮ್ ಆಗೋದಿಲ್ಲ. ಹಾಗಾಗಿ ಮಸ್ಟ್ ಅಂಡ್ should ಆಗಿ ನೀವು ಡಿ ಎಲ್ ನ ಮಾಡಿಸ್ಕೊಳ್ಳಿ, ಇನ್ಸ್ ಗಾಡಿಗೆ ಇನ್ಸೂರೆನ್ಸ್ ಮಾಡಿಸಿ. ಆಮೇಲೆ ಮಾ ಇಪ್ಪತ್ತೊಂದು ವರ್ಷ ಆಗಿರ್ಬೇಕು ಗಂಡು ಮಕ್ಕಳಿಗೆ ಮದುವೆ ಮಾಡಬೇಕಾದ್ರೆ. ನೀವು ದೊಡ್ಡವ್ರು ಏನಿದ್ರೆ ಮ ಗಂಡು ಮಕ್ಳಿಗೆ ಇಪ್ಪತ್ತೊಂದು ವರ್ಷ ಆಗಿರ್ಬೇಕು, ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ಕಡ್ಡಾಯವಾಗಿ ಆಗಿರ್ಬೇಕು. ನೀವೇನು ಹದಿನೆಂಟು ವರ್ಷದ ಒಳಗಿರತಕ್ಕಂಥ ಹೆಣ್ಮಕ್ಳಿಗೆ ಏನೋ ಮದುವೆ ಮಾಡಿದ್ರೆ ಅದು ಬಾಲ್ಯ ವಿವಾಹ ಆಗುತ್ತೆ. ಗೊತ್ತಿಲ್ಲದ ಯಾರನ್ನ ಪೊಲೀಸ್ ಸ್ಟೇಷನ್ಗೋ ಇಲ್ಲ ಸಮಾಜ ಕಲ್ಯಾಣ ಇಲಾಖೆಗೋ ಫೋನ್ ಮಾಡಿದ್ರೆ ಬಂದು ನಿಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಈ ಈ ರೀತಿ ಎಲ್ಲ ಮಾಡಬೇಡಿ. ನಿಮ್ಮ ಮಕ್ಳಿಗೂ ಹೇಳಿ. ಆಮೇಲೆ ಅಟೆನ್ಷನ್ ಡೈವರ್ಷನ್, ಬ್ಯಾಂಕಿಗೆ ಹೋದಾಗ ನೀವು ಅಮೌಂಟನ್ನ ಡ್ರಾ ಮಾಡ್ತೀರಾ, ಐವತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಹತ್ತು ಸಾವಿರನೋ, ಬಡವರು ಎಷ್ಟೋ ಇಲ್ಲ ಎಲ್ಲ ಆರ್ ಎಂ ಸಿ ಯಾರ್ಡಲ್ಲಿ ನೀವು ಮಾವಿನಕಾಯಿ ಹಾಕಕ್ ಬಂದಿರ್ತೀರಾ, ಕೊಬ್ಬರಿ ಹಾಕಕ್ ಬಂದಿರ್ತೀರಾ, ಇಲ್ಲ ಏನೋ ಒಂದು ವ್ಯಾಪಾರ ಮಾಡಕ್ ಬಂದಿರ್ತೀರಾ, ಒಂದ್ ಐವತ್ತು ಸಾವಿರ ಎಪ್ಪತ್ತು ಸಾವಿರ ದುಡ್ಡನ್ನ ತಗೊಂತೀರಾ. ಅವ್ರು ನಿಮ್ಮನ್ನು ಫಾಲೋ ಮಾಡ್ತಾ ಇರ್ತಾರೆ ಎಲ್ಲಾ ಕಡೆ, bank, R M C yard, ಎಲ್ಲೆಲ್ಲಿ ಜ್ಯುವೆಲರ್ ಶಾಪು ಅಲ್ಲೆಲ್ಲ ಅವ್ರು ಇದ್ದೇ ಇರ್ತಾರೆ. ಬಟ್ ನೀವು ಮೈಯೆಲ್ಲ ಕಣ್ಣಾಗಿರ್ಬೇಕು. ನಿಮ್ಮ ಪಬ್ಲಿಕ್ಸ್ಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ನೆಂಟರಿಗೆ ಎಲ್ಲರಿಗೂ ಹೇಳಿ, ನೀವೇನೇ ತಗೋಬೇಕಾದ್ರೆ ಅಕ್ಕಪಕ್ಕದಲ್ಲಿ ಅವ್ರೇನ್ ಮಾಡ್ತಾರೆ, ದುಡ್ಡನ್ನ ಹಿಂಗೆ ಎಸಿತಾರೆ. ಹಿಂಗೆ ಒಂದ್ ಐನೂರು ಸಾವಿರ ನಿಮ್ಮ ಹತ್ರ ಒಂದ್ ಲಕ್ಷ ಐತೆ ದುಡ್ಡು ಹೋದ್ರೆ ಹಿಂಗೆ ಎಸಿತಾರೆ, ಹೋದ್ರ ಅಲ್ಲಿ ಒಂದ್ ಮೂರ್ನಾಲ್ಕು ಸಾವಿರ ದುಡ್ಡು ಅಂತ. ಅವ್ರೇನ್ ಮಾಡ್ತಾರೆ, ಮರಿ ನೋಡಪ್ಪ ನಿನ್ ದುಡ್ಡು ಬಿದ್ದೈತೆ ಅಂತಿದ್ದಂಗೆ ನೀವೇನೇನ್ ಮಾಡ್ತಾನೆ, ಈ ಕಡೆ ಹಿಂಗ್ ತಿರುಗುವಷ್ಟೊತ್ತಿಗೆ ನಿಮ್ಮ ಅಮೌಂಟ್ ಇರೋದಿಲ್ಲ, ಅಷ್ಟು ಬೇಗ ಲಪ್ಟಾಯಿಸ್ಕೊಂಡು ಹೋಗ್ತಾರೆ. ನೀವು ಆದಷ್ಟು ನೀವು ಜಾಗೃತರಾಗಿರೋದು ಒಳ್ಳೇದು. ನಿಮ್ಮ ಹೆಣ್ಮಕ್ಳಿಗೆ, ನಿಮ್ಮ ಹೆಂಗಸುಗಳಿಗೆ ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡ್ತಾರೆ, ಚೈನ್ಗಳು ಹಾಕೊಂಡು ಬೆಳಗ್ಗೆ ಹೊತ್ತು ಆ ಚೈನ್ನ ಕಾಣೋ ರೀತಿನಲ್ಲಿ ಹಾಕೊಂಡು ಹೋಗ್ಬಿಡಂತ ಹೇಳಿ ವಾಕ್ ಮಾಡ್ಬೇಕಾರೆ. ಏನ್ ನಲ್ವತ್ತು ಗ್ರಾಮ್, ಮೂವತ್ತು ಗ್ರಾಮ್, ಇಪ್ಪತ್ತು ಗ್ರಾಮ್, ಹತ್ತು ಗ್ರಾಮ್ ಕಿತ್ಕೊಂಡು ಹೋದ್ರು ಮಿನಿಮಮ್ ಗ್ರಾಮ್ ಏಳು ಸಾವಿರ ಇದೆ ಈಗ. ಇಪ್ಪತ್ತು ಗ್ರಾಮ್ ಅಂದ್ರೆ ಏಳು ಹದಿನಾಲ್ಕು, ಹದಿನಾಲ್ಕು ಸಾವಿರ ಗ್ರಾಮ್ ಏಳು ಸಾವಿರ ಅಂದ್ರೆ ಎಷ್ಟಾಗೋಯ್ತು? ಕಳ್ಳನ್ಗೆ ಏನಾಗಬೇಕಾಯ್ತು? ಅವ್ನಿಗೇನ್ ಕಷ್ಟ ಬೀಳ್ಬೇಕಾಯ್ತಾ? ನೀವೆಲ್ಲ ಕಷ್ಟ ಬಿಟ್ಟು ದುಡ್ಡನ್ನ ಒಂದೊಂದು ರೂಪಾಯಿನ ಕೂಡಿಕಿರ್ತೀರಾ. ಹಾಗಾಗಿ ನಿಮ್ಮ ಹೆಂಗಸ್ರಿಗಾಗ್ಲಿ, ನಿಮ್ಮ ಹೆಣ್ಮಕ್ಳಿಗಾಗ್ಲಿ, ಅಕ್ಕಪಕ್ಕದವ್ರ ಸ್ನೇಹಿತರಿಗಾಗ್ಲಿ, ನಿಮ್ಮ ಸ್ನೇಹಿತರ ಹೆಣ್ಮಕ್ಳಿಗಾಗ್ಲಿ ಹೇಳಿ, ದಯಮಾಡಿ ವಾಕ್ ಮಾಡ್ಬೇಕಾದ್ರೆ ಒಡವೆಗಳನ್ನ ಕಾಣೋ ರೀತಿನಲ್ಲಿ ಹಾಕೋಬೇಡಿ ಅಂತ. ಮತ್ತೇನಿದೆಯಪ್ಪ, ಇನ್ನೇನಿದೆ? ಹಾ,
ವೀಟ್ ಬಗ್ಗೆ ಹುಡುಗರು ಅವು ಇವು.
ಆಮೇಲೆ ಇತ್ತೀಚೆಗೆ ಇವು ಯೂಸು ಗಾಂಜಾ, ಅಫೀಮು ಅದನ್ನ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದರಿಂದ ಏನು ಪ್ರಯೋಜನ ಇಲ್ಲ. ನಿಮ್ಮ ಲೈಫ್ನ ನೀವೇ ಬರ್ಬಾದ್ ಮಾಡ್ಕೊಂಡು ಹೋಗ್ತಾ ಇದ್ರ. ಅಫೀಮು ಡ್ರಗ್ಸ್ನ ಯೂಸ್ ಮಾಡಿದ್ರೆ ನಿಮ್ ಲೈಫು ಆ ಇದು ಏನೋ ನಿಮ್ಮ ತಾಕತ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಇರುತ್ತೋ ಅಷ್ಟೇ. ಆಮೇಲೆ ನೀವು ಏನು ಪ್ರಯೋಜನ ಇಲ್ದಂಗೆ ಆಗ್ಬಿಡ್ತೀರಾ. ದಾರಿ ಒಳಗೆ ಈ ಭಿಕ್ಷೆ ಬಿದ್ದಿರ್ತಾರಲ್ಲ, ಒದ್ದಾಡ್ತಿರ್ತಾರಲ್ಲ, ಆ ತರ ಆಗ್ಬಿಡ್ತೀರಾ. ಈ ಡ್ರಗ್ಸ್ನ ಆಮೇಲೆ ಗಾಂಜಾ ಇದನ್ನ ಬಿಟ್ಟುಬಿಡಿ. ನೀವು ಒಳ್ಳೆಯರಾಗಿ ನಿಮ್ಮ ಸ್ನೇಹಿತರುಗಳಿಗೆ ಹೇಳಿಲ್ಲ ಈ ತರ ಎಲ್ಲ ಮಾಡಬಾರ್ದು ಅಂತ ಅವ್ರಿಗೆಲ್ಲ ಹೇಳಿ. ಆಮೇಲೆ ಇನ್ಸ್ಟಾಗ್ರಾಮ್ ಅಲ್ಲಿ ಈ ಯೂಸ್ ಏನಿದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೊಬೈಲ್ ಅಲ್ಲಿ ಈಗ ಯಾರೇ ಆಗ್ಲಿ, ಮುಸ್ಲಿಂ ಕಡೆ ಯಾರೋ ಒಬ್ಬ ಹುಡುಗ ಅವನೇನೋ ಬುದ್ಧಿ ಇಲ್ದಲೆ ಮಾಡ್ತಾನೆ, ಈ ಕಡೆಯಿಂದ ಒಬ್ಬ ಹಿಂದೂ ಹುಡುಗ ಅವನೇನೋ ಬುದ್ಧಿ ಇಲ್ದಲೆ ಅವನೇನೋ ಬೈದ, ನಮ್ಮ ರಾಮನಿಗೆ ಏನೋ ಬೈದ, ಇವನು ಆ ಕಡೆಯಿಂದ ಅಲ್ಲಾರಿಗೆ ಬೈದು, ಯಾರು ಯಾರು ಆಗಲ್ಲ. ಆ ಕಡೆ ರಾಮನೂ ಬರಲ್ಲ, ಈ ಕಡೆ ಅಲ್ಲನೂ ಬರಲ್ಲ. ಅವರ ಅಪ್ಪ ಅಂದಿರೇ ಬರ್ಬೇಕು ಸ್ಟೇಷನ್ಗೆ ಹೋಗಿ ಕರ್ಕೊಂಬರೋದಕ್ಕೆ. ಇನ್ಸ್ಟಾಗ್ರಾಮ್ ಅಲ್ಲಿ ಯಾವುದೇ ಕಾರಣಕ್ಕೂ ಯಾರಿಗೂ ಅವಹೇಳನಕಾರಿಯಾಗಿ ಏನೋ ಅವರಿಗೆ ಚುಚ್ಚು ಮಾತಲ್ಲಿ ಹೇಳೋದು. ಈಗ ಆ ಕಡೆ ಯಾರನ್ನ ಜೆ ಡಿ ಎಸ್ ಕಾರ್ಯಕರ್ತರು, ಈ ಕಡೆ ಬಿಜೆಪಿ ಕಾರ್ಯಕರ್ತರು, ಈ ಕಾಂಗ್ರೆಸ್ನವರು, ಇವ್ ನಮ್ಮವನಿಗೆ ಬೈದ ನಾವನಿಗೆ ಯಾಕೆ ಬೈಬಾರ್ದು ಅಂತ ಈ ತರ ಎಲ್ಲ ಏನು ಮಾತಾಡಕ್ ಹೋಗ್ಬೇಡಿ. ಇನ್ಸ್ಟಾಗ್ರಾಮ್ ನಲ್ಲಿ ನಿಮಗೆ ಗೊತ್ತಿಲ್ಲದಲ್ಲ ಆಗ್ಲೇನೆ ಸೈಬರ್ ಪೊಲೀಸ್ನವರು ನಿಮ್ ಹಿಂದೆ ಫಾಲೋ ಮಾಡ್ತಾರೆ. ನೀವು ಎಲ್ಲಿರ್ತೀರೋ ಅಲ್ಲಿಗೆ ಬಂದು ನಿಮ್ಮನ್ನ ಮೆತ್ತ ಗೊತ್ತಿಲ್ಲದ ಕರ್ಕೊಂಡು ಹೋಗ್ತಾರೆ. ಇದೆಲ್ಲ ಏನು ಮಾಡಕ್ ಹೋಗ್ಬೇಡಿ. ಆಜ ಆದಷ್ಟು ನೀವು ಸಾರ್ವಜನಿಕರು ಎಷ್ಟು ಜಾಗೃತಿಯಾಗಿರ್ತೀರೋ ಅಷ್ಟು ಒಳ್ಳೇದು. ತುಂಬಾ ನಿಮ್ಮ ಮನೆ ಮುಂದೆ ನಿಮ್ಮ ವಾಹನಗಳನ್ನ, ಟೂ ವೀಲರ್ಗಳನ್ನ, ಕಾರ್ಗಳನ್ನ ಒಳಗಡೆ ಸೇಫ್ಟಿಯಾಗಿ ಎಲ್ಲನ ಬಂದೋಬಸ್ತಾಗಿ ನಿಲ್ಲಿಸಿ. ರೋಡ್ ಅಂದ್ರೆ ಎಲ್ಲ ಅಂದ್ರೆ ನಾನು ನೋಡ್ತೀನಿ ನಮ್ಮ ಮುಳಬಾಗ್ಲಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಎಲ್ಲ ಅಂದ್ರೆ ಅಲ್ಲೇ ನಿಲ್ಲಿಸ್ತಾರೆ. ಅವ್ರಿಗೇನ್ ಬೇಕಾಗಾಯ್ತೋ ಬೇಕಿಲ್ವೋ ಅಂತ ಗೊತ್ತಿಲ್ಲ ನನಗಂತೂ. ನಾವು ನಮ್ಮ ತುಮಕೂರಿನಲ್ಲಿ ನಮ್ಮ ಸಾರ್ವಜನಿಕರಿಗೆ ಎಷ್ಟು ಹೇಳ್ತೀವಿ ಅಂದ್ರೆ ಅವರು ಅಷ್ಟು ಅಲರ್ಟ್ ಆಗಿರ್ತಾರೆ. ಇಲ್ಲಿರೋ ಹೆಣ್ಮಕ್ಳಿಗೆ ದಾರಿಲಿ ಹೋಗ್ತಾರೆ, ನಾವು ಪೊಲೀಸವರು ಅಲರ್ಟ್ ಆಗಿ ಹೇಳಿದ್ರೆ ನಕ್ಕೊಂಡು ಹೋಗ್ತಾರೆ ಅವರು, ಏ ಬಿಡಿ ಸರ್ ಮಾದಿ ಸೊಮ್ಮು ಏಮ ಏಮ ಇಲ್ಲದು ಅಂತ. ಹಾಗಾಗಿ ದಯಮಾಡಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಹೆಣ್ಮಕ್ಳಿಗೆ, ನಿಮ್ಮ ಅಕ್ಕ ತಂಗಿಯರಿಗೆ, ಅಕ್ಕಪಕ್ಕದವ್ರಿಗೆಲ್ಲ ಹೇಳಿ ಜಾಗೃತ ಮೂಡಿಸಿ. ಹುಡುಗಿಗೆ ಹದಿನೆಂಟು ವರ್ಷ ಆಗಿರ್ಬೇಕು, ಹುಡುಗನ ಇಪ್ಪತ್ತೊಂದು ವರ್ಷ ಕಡ್ಡಾಯವಾಗಿ ಮದುವೆ ಮಾಡ್ಬೇಕಂದ್ರೆ ಇಪ್ಪ ಹದಿನೆಂಟು ವರ್ಷ ಮೇಲೆ ಆಗಿರ್ಬೇಕು. ಎಲ್ಲರಿಗೂ ಹೇಳಿ ಇಷ್ಟು ಹೇಳಿ ನನ್ನ ಮಾತು ಮುಗಿಸಿ. ನಿಮ್ದೇನೋ ಪ್ರಶ್ನೆ ಇದ್ರೆ ಏನೋ ಕೇಳ್ಬೋದು, ಕೇಳಂಗಿದ್ರೆ ಕೇಳಿ.
ಬಿಲ್ಡಿಂಗ್ ಬಿಲ್ಡಿಂಗ್ ಜಾಸ್ತಿ ಇದೆ.
ಆ
ಈ ಏರಿಯಲ್ಲಿ ಬಿಲ್ಡಿಂಗ್ ಜಾಸ್ತಿ ಇದೆ.
ವೀಲಿಂಗ್ ಮಾಡೋರ್ಗೆ ನಿಮ್ಮ ಸ್ನೇಹಿತರುಗಳಿಗೆ ಹೇಳಿ, ವೀಲಿಂಗ್ ಮಾಡ್ತೀರಾ ಸಿಕ್ಕಾಪಟ್ಟೆ ವೀಲಿಂಗು. ವೀಲಿಂಗ್ ಮಾಡೋದ್ರಿಂದ ಏನು ಪ್ರಯೋಜನ ಇದೆಯಪ್ಪ? ಯಾರನ್ನೊಬ್ಬ ಫೋಟೋ ತೆಗೆದು ಅಲ್ಲಿ ಎಸ್ ಪಿಗೆ ಹಾಕ್ತಾರೆ, ತಿರ್ಗಾ ಅವನ್ನ ಅರೆಸ್ಟ್ ಮಾಡಿ ಜೈಲಿಗೆ ಬಿಡ್ಬೇಕು. ಇವೆಲ್ಲ ಯಾಕೆ ಬೇಕು? ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ ವೀಲಿಂಗ್ ಮಾಡೋದು ಇದ್ರ ಬಗ್ಗೆ. ಬೇರೆ ಏನಿದೆಯಪ್ಪ? ಆ ಆಮೇಲೆ ಕ್ರಿಕೆಟ್ ಬೆಟ್ಟಿಂಗು, ಕ್ರಿಕೆಟ್ ಬೆಟ್ಟಿಂಗ್ ಕಟ್ತೀರಾ, ಆ ಕ್ರಿಕೆಟ್ ಬೆಟ್ಟಿಂಗ್ ಕಟ್ಟೋದು ಆ ಸೈಬರ್ನವ್ರಿಗೆಲ್ಲ ಗೊತ್ತಾಗ್ತದೆ. ಯಾರನ್ನ ಒಬ್ರು ಇನ್ಫಾರ್ಮೇಶನ್ ನಿಮ್ಮನ್ನೇ ಇಸ್ಪಿಟ್ ಆಡ್ಬೇಕಾದ್ರೆ ನಿಮ್ಮನ್ನ ಯಾರನ್ನ ಗೊತ್ತಿರೋ ಒಬ್ಬ ಸೋತಿರೋ ಹೇಳ್ತಾನೆ, ಅಣ್ಣ ಇವನು ಇಲ್ಲಿ ಬಾರಣ್ಣ, ಇವನು ಅಮ್ಜದ್ ಖಾನ್ ಇವನು ಆಡ್ತಾನೆ ಇವನು ಬೆಟ್ಟಿಂಗ್ ಅಂತ. ಇನ್ ನೀನು ಅವನ ಜೊತೆಗೆ ಇಸ್ಪಿಟ್ ಆಡ್ತೀಯ, ಅವ್ನು ದುಡ್ಡು ಕೇಳಿರ್ತೀಯ, ಯಾವಾಗ ಕೊಟ್ಟಿರಲ್ಲ, ಅವಾಗ ಅವನೇನ್ ಮಾಡಿದ್ ಇವ್ನು ಹಿಡಿಸೋದು, ಬಾರಣ್ಣ ಇವನು ರಫೀಕ್ ಇವನು ಆಡ್ತಾನೆ ಇವನು, ಬಾರಣ್ಣ ಇವನು ಹಿಡ್ಕೊಂಡು ಹೋಗಂತ. ಅದಕ್ಕೆ ದಯಮಾಡಿ ಯಾರೇ ಆಗ್ಲಿ ಬೆಟ್ಟಿಂಗ್ ಆಡೋರು ಇವೆಲ್ಲ ಬಿಟ್ಬಿಡಿ. ಇವೆಲ್ಲ ಬೂಟಾಡಿಕೆ I P L ನಲ್ಲಿ ನೀವು ಒಂದ್ ರೂಪಾಯಿ ದುಡ್ಡು ಗೆಲ್ಲಕ್ಕಾಗಲ್ಲ, ಹೌದಾ? ಅವ್ರವ್ರು ಚೆನ್ನಾಗೇ ಇರ್ತಾರೆ, ನೀವೇನೂ ಮಾಡೋಕ್ಕಾಗಲ್ಲ. ಕಷ್ಟಪಟ್ಟು ದುಡ್ದಿದ್ದೇ ಕೈಯಲ್ಲಿ ಇರೋದಿಲ್ಲ. ನೀವು I P L betting ಇಸ್ಪಿಟಲ್ ಇದನ್ನ ಆಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಿಮ್ಮ ಸ್ನೇಹಿತರಿಗೆ ಹೇಳಿ, ಮತ್ತೆ ನಿಮ್ಮ ಮಕ್ಕಳಿಗೆಲ್ಲ ಹೇಳಿ, ವೀಲಿಂಗ್ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿ. ಮತ್ತೆ
ಸರ್, ಇಲ್ಲಿ C C T V camera circle
C C T V ಕ್ಯಾಮ್ರಾದಲ್ಲಿ ಈಗ ಅದನ್ನ ಹೇಳಿದೀವಿ, ಒಬ್ಬರ ಕಡೆ ಅಪ್ರೂವಲ್ ಆಗಿದೆ, ಹಾಕ್ಸ್ತಾರೆ ಈಗ.
approval ಆಗಿದೆ, ಅಪ್ರೂವಲ್ ಆಗಿದೆ.
ಬೇರೆ ನಿಮ್ಮಲ್ಲಿ ಏನೋ ಪ್ರಶ್ನೆ ಇದ್ರೆ ಕೇಳಿ. ಯಜಮಾನರುಗಳು ದಯಮಾಡಿ ನೀವೆಲ್ಲ ಹಣನ ತಗೊಂಡು ಹೋಗ್ಬೇಕಾದ್ರೆ ಹುಷಾರಾಗಿ ಗೊತ್ತಿರೋ ಜೊತೆಗೆ ಬನ್ನಿ, ಕರ್ಕೊಂಡು ಬನ್ನಿ. ಬ್ಯಾಂಕ್ ಆಗಲಿ ಹೋಗ್ಬೇಕಾದ್ರೆ ಎ ಟಿ ಎಮ್ಗಳು ನಿಮಗೆ ಬರೋದಿಲ್ಲ ಅಂತೇಳಿ ಬೇರೆಯವ್ರು ಯಾರನ್ನ ಅಪರಿಚಿತರು ಕೊಟ್ರೆ ಮುಗಿದೋಯ್ತು.
ಹೆಣ್ಮಕ್ಳು ಅದು ಸ್ಕೂಲ್ ಹೋಗ್ತಾರೆ ನೋಡಿ ಸರ್, ಬಂದಾಗ ಎಷ್ಟು ಗಂಟೆ ಬರ್ತಾರೆ ಅದು ಒಂದು ಸ್ವಲ್ಪ ನಿಗಾ ಇಡಿ.
ಹ್ಮ್ ನಿಮ್ಮ ಹೆಣ್ಮಕ್ಳ ಕೈಲಿ ಯಾವುದೇ ಕಾರಣಕ್ಕೂ ಮೊಬೈಲ್ಗಳನ್ನ ಕೊಡಿಸ್ಬೇಡಿ. ಇತ್ತೀಚೆಗೆ ಮಿಸ್ಸಿಂಗ್ ಕೇಸ್ ತುಂಬಾ ಆಗ್ತದೆ. ಪ್ರೀತಿ, ಪ್ರೇಮ, ಪ್ರಣಯ ಅಂತ ಅವರು ಅದರಲ್ಲಿ ಬಿದ್ದಿರ್ತಾರೆ. ಹಾಗಾಗಿ ನಿಮ್ಮ ಮಕ್ಳ ಮೇಲೆ ನೀವು ಗಮನ ಕೊಡಿ. ಎಷ್ಟು ಜನ ಅಣ್ತಂದಿರಿದ್ದೀರಾ, ಅವ್ರ ತಂಗಿದಿರಿದ್ದೀರಾ, ಅಕ್ಕದಿರಿದ್ದೀರಾ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಅವ್ರ ಮೊಬೈಲ್ ಕೈಗೆ ಕೊಡಬೇಡಿ. ಕೊಟ್ಟರು ಕೂಡ ಅಬ್ಸರ್ವ್ ಮಾಡ್ತಾರೆ. ಯಾಕೆಂದ್ರೆ ಇತ್ತೀಚೆಗೆ ತುಂಬಾ ಈ ಪಿಕ್ಚರ್ ನೋಡಿ ಪಿಕ್ಚರ್ ಅಲ್ಲಿ ಏನಿದೆ ಅಂತ ಅನ್ಕೊಂಡು ಏನೋ ಮಾಡಕ್ ಹೋಗ್ತಾರೆ. ಆ ಪಿಕ್ಚರ್ ಅಲ್ಲಿ ನಡೆದಂಗೆ ಯಾ ನಿಜ ಜೀವನದಲ್ಲಿ ಏನು ಮಾಡಕ್ಕಾಗಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಇಲ್ಲಿರೋ ಹಂಡ್ರೆಡ್ ಪರ್ಸೆಂಟ್ ಎಪ್ಪತ್ತೈದು ಭಾಗ ಎಲ್ಲ ಮದುವೆ ಆಗಿರೋರೆ, ಗೊತ್ತಾಯ್ತಾ? ನಿಜ ಜೀವನದಲ್ಲಿ ಎಷ್ಟು ಕಷ್ಟ ಇದೆ ಜೀವನ ಸಾಗಿಸೋದು ಅಂತ. ಹಾಗಾಗಿ ನಿಮ್ಮ ಹೆಣ್ಮಕ್ಳಿಗೆ ದಯಮಾಡಿ ಎಲ್ಲರೂ ಬುದ್ಧಿ ಹೇಳಿ, ತಿಳುವಳಿಕೆ ನೀಡಿ. ಮೊಬೈಲ್ನ ಕೊಡ್ಬೇಕಾದ್ರೆ ಮನೆಗೆ ಬಂದಾಗ ನೋಡಿ ಅಬ್ಸರ್ವ್ ಮಾಡಿ, ಅವ್ರ ಕಡೆ ವಾಚ್ ಮಾಡಿ.
ಓಕೆ, ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.